ಎಲ್ಲರಿಗೂ ನಮಸ್ಕಾರ. ಇದೀಗ ಬಂದ ಸುದ್ದಿ, ರಾಜ್ಯ ಸರ್ಕಾರದ ಎಲ್ಲಾ ನೇಮಕಾತಿಗಳಲ್ಲಿ ಎಲ್ಲ ಪ್ರವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ ಒಂದು ಬಾರಿಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ಮಾಡಿ ಸರ್ಕಾರ ಇದೀಗ ತಾನೇ ಆದೇಶವನ್ನ ಹೊರಡಿಸಿದೆ. ಇದೀಗ ಸಂಜೆ ಬಂದಂತ ಸುದ್ದಿ ಇದು. ಇದು ಕೆಲವೊಬ್ಬರಿಗೆ ಖುಷಿ ತಂದಿದೆ, ಕೆಲವೊಬ್ಬರಿಗೆ ದುಃಖ ತಂದಿದೆ. ಯಾಕಂದ್ರೆ ಧಾರವಾಡದಲ್ಲಿ ನಾವು ಪ್ರತಿಭಟನೆ ನಡೆಸಿದಾಗ ಕನಿಷ್ಠ 5 ವಯೋಮಿತಿಯನ್ನ ಸಡಿಲಿಕೆ ಮಾಡ್ಬೇಕಂತೇಳಿ ಬೇಡಿಕೆ ಇಟ್ಟಿದ್ರು. ಆದ್ರೆ ಸರ್ಕಾರ ಇದೀಗ 3 ವರ್ಷಗಳ ಅವಧಿಗೆ ವಯೋಮಿತಿ ಹೆಚ್ಚಿಸಿ ಆದೇಶವನ್ನ ಹೊರಡಿಸಿದೆ. ಬನ್ನಿ, ಹಾಗಾದ್ರೆ ಈ ಆದೇಶದಲ್ಲಿ ಏನಿದೆ, ಯಾವ ಪ್ರವರ್ಗಗಳಿಗೆ ಎಷ್ಟು ವರ್ಷ ಮೀಸಲಾತಿ ಸಿಗ್ತಿದೆ, ಸಾಮಾನ್ಯ ವರ್ಗಕ್ಕೆ ಎಷ್ಟು, SC ST ವರ್ಗಕ್ಕೆ ಎಷ್ಟು, OBCಗೆ ಎಷ್ಟು ಅಂತಂದೇಳಿ ಈ ಕ್ಲಿಯರ್ ಆಗಿ ನೋಡೋಣ. ಕೊನೆಯಲ್ಲಿ ಇದು ಕ್ಲಿಯರ್ ಆಗ್ತದೆ, ಕೊನೆವರೆಗೆ ನೋಡಿ. ಬನ್ನಿ ಸ್ನೇಹಿತರೆ ನೋಡೋಣ. ಸರ್ಕಾರದ ನಡವಳಿಗಳು, ಕರ್ನಾಟಕ ಸರ್ಕಾರದ ನಡವಳಿಗಳು. ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನ ಒಂದು ಬಾರಿಯ ಕ್ರಮವಾಗಿ ಸಡಿಲಿಸುವ ಕುರಿತು ಅಂತೇಳಿ ಇದು ವಿಷಯವಾಗಿದೆ. ವಿಷಯನೇ ಏಜ್ ಇನ್ಕ್ರೀಸ್ ಮಾಡಿರೋ ಬಗ್ಗೆ ಇದೆ. ಏನು ಓದಲಾಗಿದೆ ಅಂದ್ರೆ, ದಿನಾಂಕ 25/11/2024ರ, ದಿನಾಂಕ 29/3/2025ರ ಮತ್ತು ದಿನಾಂಕ 11/4/2025ರ ಸುತ್ತೋಲೆಯ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ದಿನಾಂಕ 6/9 ಸರ್ಕಾರದ ಆದೇಶ ಸಂಖ್ಯೆ ಈ ರೀತಿ ಇದೆ. ಬನ್ನಿ, ಹೇಗಿದೆ, ಏನಿದೆ ಪ್ರಸ್ತಾವನೆ ಅಂತ ಹೇಳಿ ನೋಡೋಣ. ಪ್ರಸ್ತಾವನೆ ಮೇಲೆ ಒಂದರಲ್ಲಿ ಓದಲಾದ ದಿನಾಂಕ 25/11/2024ರ, ದಿನಾಂಕ 29/3/2025ರ ಮತ್ತು ದಿನಾಂಕ 11/4/2025ರ ಸರ್ಕಾರ ಸುತ್ತೋಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಯಾಗುವವರೆಗೂ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಅಥವಾ ಬ್ಯಾಕ್ಲಾಗ್ ಹುದ್ದೆಗಳನ್ನು, ಅಂದರೆ ಹುದ್ದೆಗಳೇನು ಬ್ಯಾಕ್ಲಾಗ್ ಉಳಿದಿರ್ತಾವೋ ಅವನ್ನ ಭರ್ತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ದಿನಾಂಕ 28/10/2024ರಿಂದ ಮುಂದಿನ ಆದೇಶದವರೆಗೂ ಹೊರಡಿಸಬಾರ್ದಂತೇಳಿ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಗೆ ಸೂಚಿಸಲಾಗಿರ್ತತೆ. ಇದು ಯಾಕೆ ನಿನಗೆ ಪ್ರಸ್ತಾವನೆ ನಿಮಗೆ ಹೇಳ್ತಾ ಇದೀನಿ ಅಂದರೆ, ಈ ರೀತಿ ಇತ್ತು. ಮುಂದಿನ ದಿನಾಂಕ ಅಂದರೆ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಯಾವ್ಯಾವ ನೋಟಿಫಿಕೇಶನ್ ಆಗ್ತತೋ ಅವು ಯಾವ ಆಗಂಗಿಲ್ಲ ಅಂತೇಳಿ ತಡೆ ಹಿಡಿದಿದ್ರು. ಆಗಿದ್ರೆ ಆಕಸ್ಮಿಕವಾಗಿ ಅದು ರದ್ದಾಗುತ್ತೆ ಅಂತೇಳಿ ಹೇಳಿದ್ರು. ಹಂಗೆ ಒಂದು ಅಥವಾ ಎರಡು ನೇಮಕಾತಿಗಳನ್ನು ರದ್ದಾದವು. ಬನ್ನಿ, ಎರಡರಲ್ಲಿ ಏನಿದೆ ನೋಡೋಣ. ಮೇಲೆ ಎರಡರಲ್ಲಿ ಓದಲಾದ ದಿನಾಂಕ 25/8/2025ರ ಸರ್ಕಾರ ಆದೇಶದಲ್ಲಿ ನ್ಯಾಯಮೂರ್ತಿ HN Nagamohan Das ಆಯೋಗದ ವರದಿಯಲ್ಲಿ ಅಗತ್ಯ ಮಾರ್ಪಾಡುಗಳನ್ನು ಅಂಗೀಕರಿಸಿ ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳನ್ನು 5 ಪ್ರವರ್ಗಗಳ ಬದಲಾಗಿ ಪ್ರವರ್ಗ ಎ, ಬಿ ಮತ್ತು ಸಿ ಎಂದು 3 ಪ್ರವರ್ಗಗಳಾಗಿ ವರ್ಗೀಕರಿಸಿ.
ಶಿಕ್ಷಣ ಉದ್ಯೋಗದಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ 17% ಏನು ಎಸ್ಸಿಗೆ 17% ಮೀಸಲಾತಿ ಇತ್ತೋ ಅದನ್ನು ಮೂರು ಭಾಗ ಮಾಡಿ ಆ ಸಮುದಾಯಕ್ಕೆ ಹಂಚಿಕೆ ಮಾಡಲಾಗಿದೆ. ಪ್ರವರ್ಗ ಎಗೆ 6%, ಬಿಗೆ 6% ಮತ್ತು ಸಿಗೆ 5% ಅಂತೇಳಿ ಹಂಚಿಕೆ ಮಾಡಲಾಯಿತು. ಆ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶ ಮಾಡಲಾಯಿತು. ಮುಂದುವರೆದು ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಯ್ಕೆ ಬಯಸಿ ಅರ್ಜಿಗಳನ್ನು ಸಲ್ಲಿಸಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಕ್ರಮವಾಗಿ 2 ವರ್ಷಗಳ ಸಡಿಲಿಕೆ ಮಾಡಲು ತೀರ್ಮಾನಿಸಲಾಗಿತ್ತು. ಈ ಹಿಂದೆ ಏನು ಆದೇಶ ಹೊರಡಿಸಿದ್ರೋ ಅಲ್ಲಿ 2 ವರ್ಷ ಅಷ್ಟೇ ಅಂತೇಳಿ ಮೆನ್ಷನ್ ಮಾಡಿದ್ರು. ಅದನ್ನ ಈ ತಿದ್ದುಪಡಿ ಮಾಡಿರೋದ್ರ ಬಗ್ಗೆ ಈ ಮುಂದಿನ ಆದೇಶವನ್ನ ಓದೋಣ. ಮೇಲೆ ಮೂರರಲ್ಲಿ ಓದಲಾದ ದಿನಾಂಕ 6/9/2025ರ ಆದೇಶದಲ್ಲಿ ಆದೇಶವನ್ನು ಹೊರಡಿಸಿದ ದಿನಾಂಕದ ನಂತರ ಮುಂದಿನ ದಿನಾಂಕದ 31/12/2027ರವರೆಗೆ ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳಿಗೆ ಅನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ, ನೋಡಿ, ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ as a one time measure, ನೋಡಿ, ಒನ್ ಟೈಮ್ ಮೆಜರ್ 2 ವರ್ಷಗಳ ಸಡಿಲಿಕೆ ಮಾಡಿ ಆದೇಶ ಏನು ಹಿಂದೆ ಹೊರಡಿಸಿದ್ವೋ ಅದನ್ನು ತಿದ್ದುಪಡಿ ಮಾಡಲಾಗಿದೆ. ಏನು ತಿದ್ದುಪಡಿ ಮಾಡಲಾಗಿದೆ ಎಂಬುದನ್ನು ನೋಡೋಣ ಬನ್ನಿ. ನೀಡಿ ಆದೇಶವನ್ನ ನೀಡಿತ್ತು. ನಂತರದಲ್ಲಿ ಹಲವಾರು ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಗಳು ಮನವಿ ಸಲ್ಲಿಸಿ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯನ್ನು, ನೋಡಿ ಹೇಳಿದೆಲ್ಲ, ಗರಿಷ್ಠ ವಯೋಮಿತಿಯನ್ನು 5 ವರ್ಷಗಳ ಸಡಿಲಿಕೆಯನ್ನು ನೀಡುವಂತೆ ಕೋರಿರುತ್ತಾರೆ. ಸಾಮಾನ್ಯ ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಸಂಘ ಸಂಸ್ಥೆಯ ಅಧ್ಯಕ್ಷರು, ಜನಪ್ರತಿನಿಧಿಗಳು ಸಾವಿರಾರು ಪತ್ರಗಳನ್ನು ಸರ್ಕಾರಕ್ಕೆ 5 ವರ್ಷಗಳ ಸಡಿಲಿಕೆಯನ್ನು ಮಾಡ್ಬೇಕಂತೇಳಿ ಕೋರ್ಕೊಂಡಿದ್ರು. ಇದೇ ರೀತಿ ಧಾರವಾಡದಲ್ಲಿ ಏನು ಬೃಹತ್ ಪ್ರತಿಭಟನೆ ಏನು ವಿದ್ಯಾರ್ಥಿಗಳು ಅಥವಾ ಸ್ಪರ್ಧಾ ಮಿತ್ರರು ಏನು ನಡೆಸಿದ್ರು, ಕಾಂತಕುಮಾರ್ ಅವರ ಮುಂದಾಳತ್ವದಲ್ಲಿ ಏನ್ ನಡೀತೋ ಅಲ್ಲಿ ಕೂಡ 5 ವರ್ಷಗಳ ಸಡಿಲಿಕೆ ಮಾಡಬೇಕು, ಶೀಘ್ರವೇ ಆದೇಶನ ಹೊರಡಿಸಬೇಕು ಮತ್ತು ಶೀಘ್ರವೇ ನೇಮಕಾತಿಯನ್ನು ಪ್ರಾರಂಭಿಸಬೇಕಂತೇಳಿ ಈ ಬೃಹತ್ ಪ್ರತಿಭಟನೆ ನಡೀತು. ಇದು ಸರ್ಕಾರದ ಮಟ್ಟಿಗೆ ಮುಟ್ತು. ಸರ್ಕಾರ ಆದರೆ ಕೆಲವೊಬ್ಬರಿಗೆ ಆಸೆಯನ್ನು ಮಾಡಿ ಹುಟ್ಟಿಸಿದೆ, ಕೆಲವೊಬ್ಬರಿಗೆ ನಿರಾಸೆಯಾಗಿದೆ. ಏಕೆಂದ್ರೆ 5 ವರ್ಷ ಅಂತ ಕೇಳಿದ್ರು. ಆದರೆ ಸರ್ಕಾರವು ಸದರಿ ಮನವಿಗಳನ್ನು ಸರ್ಕಾರವು ಪರಿಶೀಲಿಸಿ ಒಂದು ಬಾರಿಗೆ ಮಾತ್ರ, ಇದು ನೀವು ನೆನ್ಪಿಟ್ಕೋಬೇಕು, ಒಂದೇ ಬಾರಿ, ಒಂದು ಬಾರಿಗೆ ಮಾತ್ರ ವಯೋಮಿತಿಯಲ್ಲಿ 3 ವರ್ಷಗಳ ಸಡಿಲಿಕೆ ನೀಡಿ, ಎಷ್ಟು? 3 ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಿ ಈ ಕೆಳಗಂಡಂತೆ ಆದೇಶಿಸಿದೆ. ನೋಡಿ, ಈಗೇನು 2 ವರ್ಷ ಇತ್ತೋ ಅದನ್ನು 3 ವರ್ಷ ಮಾಡಿ ಆದೇಶಿಸಿದರೆ ಆ ತೀರ್ಮಾನದಲ್ಲಿ ಏನಿದೆ, ಸರ್ಕಾರದ ಆದೇಶ ಸಂಖ್ಯೆಯಲ್ಲಿ ಏನಿದೆ, ಯಾವ ಯಾವ ಪ್ರವರ್ಗಗಳಿಗೆ ಎಷ್ಟೆಷ್ಟು ವರ್ಷಗಳು ಏನು ಏಜ್ ಲಿಮಿಟನ್ನು ಮಾಡಿದ್ದಾರೆ ಅಂತೇಳಿ ನೋಡೋಣ ಬನ್ನಿ. ಸರ್ಕಾರದ ಆದೇಶ ಸಂಖ್ಯೆ ಈ ರೀತಿ ಇದೆ. ಬೆಂಗಳೂರು, ದಿನಾಂಕ 29/9/2025. ಏನು ಇದೀಗ ಬಂದಂತಹ ಸುದ್ದಿನೇ ನಾನು ವಿಡಿಯೋ ಮುಖಾಂತರ ನಿಮಗೆ ತಲುಪಿಸ್ತಾ ಇದ್ದೀನಿ. 29/9/2025 ಸಂಜೆ 6 ಗಂಟೆಗೆ ಸುಮಾರಿಗೆ ಈ ಲೆಟರ್ ನಮ್ಮ ಕೈಗೆ ನಮಗೆ ಸಿಕ್ತು. ಹಾಗಾಗಿ ಇದನ್ನು ವಿಡಿಯೋ ಮುಖಾಂತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಓದುವಂತಹ ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. 5. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಮೇಲೆ 3ರಲ್ಲಿ ಓದಲಾದ ದಿನಾಂಕ 6/9/2025ರ ಆದೇಶವನ್ನು ಹಿಂಪಡೆದು, ಏನು 6/9/2025ರಲ್ಲಿ 2 ವರ್ಷ ಏನು ನಾವು ನೇಮಕಾತಿ ವಿಭಾಗದಲ್ಲಿ 2 ವರ್ಷ ಸಡಿಲಿಕೆ, ವಯೋಮಿತಿ ಸಡಿಲಿಕೆಯನ್ನು ಮಾಡೋದು ಸರ್ಕಾರ ಆದೇಶ ಇತ್ತೋ ಅದನ್ನ ಹಿಂಪಡೆದು ಈ ಆದೇಶ ಹೊರಡಿಸಿದ ದಿನಾಂಕದ ನಂತರ ಮುಂದಿನ ದಿನಾಂಕ ಅಂದರೆ ನೋಡಿ 31/12/2027ರವರೆಗೆ ಏನು ಎಲ್ಲ ನೇಮಕಾತಿಗಳು ನಡೀತಾವೋ ಎಲ್ಲ ನೇಮಕಾತಿಗಳಿಗೆ ಒಂದು ಬಾರಿಗೆ ಅನ್ವಯವಾಗುವಂತೆ ನೋಡಿ ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ, ಯಾವ್ಯಾವ ನೇಮಕಾತಿ, KPSC ಆಗಿರ್ಬೋದು, KSP, ಏನು KA ಏನೇನು ಹೊರಡಿಸತ್ತೋ ಎಲ್ಲ ಆಯಾ ನೇಮಕಾತಿಗಳಲ್ಲಿ ಎಷ್ಟೆಷ್ಟು ವಯೋಮಿತಿ ಇದುವರೆಗಿತ್ತೋ ಆ ವಯೋಮಿತಿ ಮೇಲೆ 3 ವರ್ಷ. ಎಕ್ಸಾಂಪಲ್ಲು, ಈ ಪೊಲೀಸ್ ವಯೋಮಿತಿಯಲ್ಲಿ OBC SC STಗೆ ಎಷ್ಟಿತ್ತು, OBC SC STಗೆ ಎಷ್ಟಿತ್ತು, 27 ವರ್ಷ ಇತ್ತು. ಈಗ 30 ವರ್ಷ ಇರೋರು ಕೂಡ ಅಪ್ಲಿಕೇಶನ್ ಹಾಕಬಹುದು. ಹಾಗಾದರೆ ಜನರಲ್ ಮೆರಿಟ್ಗೆ 25 ವರ್ಷ ಇತ್ತು, ಅದು 28 ಆಯಿತು. ಇದೇ ರೀತಿ ಈ ಪೊಲೀಸ್ ವಯೋಮಿತಿಯಲ್ಲಿ ಇಷ್ಟಿದೆ, PSIಲಿ 30+ ಇದೆ, ಅದಕ್ಕೆ +3. ನೀವು ಯಾವ್ಯಾವ ಇಲಾಖೆಯಲ್ಲಿ ಎಕ್ಸಾಮ್ ಬರೀತಿರೋ SDA FDA ಏನು 35+ ಇದೆಯೋ ಅದಕ್ಕೆ 3 ವರ್ಷನ ಆ್ಯಡ್ ಮಾಡಿ ಅಂತೇಳಿ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ as a one time measure 3 ವರ್ಷಗಳ ಸಡಿಲಿಕೆ ಮಾಡಿ ಆದೇಶವನ್ನು ಹೊರಡಿಸ್ಬಿಟ್ರೆ ಅಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಹಿಂದೆ 2 ವರ್ಷ ಅಂತೇಳಿ ಹೊರಡಿಸಿದ್ರು, ಈಗ 3 ವರ್ಷ ಅಂತೇಳಿ ಈಗ ಫೈನಲ್ ಆಗಿದೆ. ಅದು ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ನೋಡಿ, ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಈ ರೀತಿ ನಾವು ನೋಡ್ಬೋದು. ಈ ಪ್ರಸ್ತುತವಾಗಿ 3 ವರ್ಷ ನೋಡಿ, ಯಾರ್ಯಾರಿಗೆ ಬರ್ತತೋ ಅವರು ಯಾವ್ಯಾವ ಇಲಾಖೆಗೆ 3 ವರ್ಷ ಏಜ್ ಲಿಮಿಟ್ ಕ್ರಾಸ್ ಆಯಿತೋ ಅವ್ರು ಓದಬಹುದು. ಈ ಪೊಲೀಸ್ ಇಲಾಖೆಗೆ 31 ವರ್ಷ ಇದ್ರೆ ಬರಲ್ಲ ಕಾನ್ಸ್ಟೇಬಲ್, PSIಗೆ 3 ವರ್ಷ ಪ್ಲಸ್ ಆಯಿತು. ಹಾಗಾಗಿ ನಿಮ್ಮ ನಿಮ್ಮ ಏಜ್ ಲಿಮಿಟ್ ಎಷ್ಟೆಷ್ಟಿದೆ ಅಂತ ಹೇಳಿ ಆ ನೇಮಕಾತಿ ವಿಭಾಗಕ್ಕೆ ಸಂಬಂಧಿಸಿದಂತೆ ನೀವು ಸ್ಟಡಿಯನ್ನು ಮಾಡಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದೋರಿಗೆ ಇದು ಒಂದು ಮಾಹಿತಿ. ಯಾಕಂದರೆ ಈಗ 31 ವರ್ಷ ಇರೋರು ಪೊಲೀಸ್ ಕಾನ್ಸ್ಟೇಬಲ್ ಅಂತ ಆಸೆ ಇಟ್ಕೊಂಡು ಓದ್ಬೋದು. ಇದು 3 ವರ್ಷ, ಈ ಸದ್ಯದ ಮಟ್ಟಿಗೆ 3 ವರ್ಷ ಆಗಿದೆ. ಮುಂದೆ ಚೇಂಜ್ ಆಗ್ಬಹುದು, ಆಗದೇನೆ ಇರ್ಬೋದು. ಇದನ್ನ ನೀವು ತಿಳ್ಕೊಳ್ರಿ. ಎಲ್ಲರಿಗೂ ಧನ್ಯವಾದಗಳು.